ಸಭಾತ್ಯಾಗ ಮಾಡಿರುವಂಥ ಸದ್ಯಕ್ಕೀಗ ನಮ್ಮ ಜೊತೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವ್ರ ಜೊತೆ ನಮ್ಮ ಜೊತೆ ಇದ್ದಾರೆ. ಸರ್ ಹೇಳಿ ಸರ್, ಈ ಬಜೆಟ್ ಇಂದ ಯಾಕೆ ಈಗ ಸಭಾತ್ಯಾಗ?
ಬಜೆಟ್ನಲ್ಲಿ ಬಡವರ ಬಗ್ಗೆ, ರೈತರ ಬಗ್ಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ, ಹಿಂದುಳಿದವರ ಬಗ್ಗೆ ಹೊಸ್ತೇನಾದರೂ ಕೊಡ್ಬೋದು, ಅವರಿಗೆ ನೆರವು ಕೊಡ್ಬೋದು ಅಂತಿದ್ರೆ ಅವರೆಲ್ಲ ಯೋಜನೆಗಳಿಗೆ ಕಡಿತ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಿಂದ ಹನ್ನೊಂದುವರೆ ಸಾವಿರ ಕೋಟಿ ಕೊಟ್ಟು ಕೊಟ್ಟದನ್ನು ವಾಪಸ್ ಕೊಟ್ಟೇ ಇಲ್ಲ. ಮತ್ತು ಈ ಸಾರಿ ಅದನ್ನು ತೆಗಿತಾ ಇದ್ದಾರೆ. ಹಿಂದುಳಿದವರಿಗೆ ಒಂದೇ ಒಂದು ಹಾಸ್ಟೆಲ್ ಕೊಟ್ಟಿಲ್ಲ. ರೈತರಿಗೆ ಕೊಟ್ಟಿರುವಂಥ ಕಿಸಾನ್ ಸಮ್ಮಾನ್ ವಾಪಸ್ ತೆಗೆದಿದ್ದಾರೆ. ಒಟ್ಟಾರೆ ದುರ್ಬಲರಿಗೆ, ಹಿಂದುಳಿದವರಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ, ರೈತರಿಗೆ, ಸಹಕಾರಿಗಳಿಗೆ, ಆರೆ ಎಲ್ಲದಕ್ಕೂ ಕೂಡ ಕಡಿತ ಮಾಡಿರುವಂಥ ಹಿನ್ನೆಲೆಯಲ್ಲಿ ಈ ಸ ಈ ಬಜೆಟ್ ಅನ್ನುವಂಥದ್ದು ಕೇವಲ ಜನರಿಗೆ ಮಂಕುಬೂದಿ ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು, ಕೇಂದ್ರ ಸರ್ಕಾರವನ್ನು ದೂರುವಂಥದ್ದು, ಪ್ರಧಾನಮಂತ್ರಿಗಳ ಬಗ್ಗೆ ಆರೋಪ ಮಾಡುವಂಥದ್ದು ಬಿಟ್ಟರೆ ಇವರಲ್ಲಿ ಆಡಳಿತ ನಡೆಸಲಿಕ್ಕೆ ಆಗೋದಿಲ್ಲ ಅನ್ನೋದು ಈ ಬಜೆಟ್ ಸ್ಪಷ್ಟವಾಗಿ ಹೇಳಿದೆ ಅಂತ ನನಗನ್ನಿಸಿದೆ. ಆದ್ದರಿಂದ ಇದನ್ನು ವಿರೋಧಿಸ್ತಿದ್ದೇವೆ.
ಸರ್, ಈಗ ಅವ್ರು ಕಾಂಗ್ರೆಸ್ Siddaramaiah ಬಜೆಟ್ ಮಂಡನೆ ವೇಳೆ ಎಲ್ಲ ಸಮುದಾಯಗಳಿಗೂ ಸಮಾನವಾಗಿ ನಾವು ಅನುದಾನವನ್ನು ಕೊಡ್ತಾ ಇದ್ದೀವಿ, ಯಾರಿಗೂ ತಾರತಮ್ಯ ಮಾಡ್ತಾ ಇಲ್ಲ, ಆದರೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ ಮಾತ್ರ ಮಾಡ್ತಾ ಇರೋದು ತಾರತಮ್ಯ ಅಂತ ಮಾತು ಹೇಳ್ತಾ ಇದ್ರು.
ಕೇಂದ್ರ ಸರ್ಕಾರದಲ್ಲಿ ನಿರ್ಮಲಾ ಸೀತಾರಾಮನ್ರವ್ರನ್ನ Siddaramaiah ಭೇಟಿ ಮಾಡಿದ್ದಾರೆ, ಪ್ರಧಾನಿಯವರನ್ನು ಭೇಟಿ ಮಾಡಿದ್ದಾರೆ, ಅರ್ಥಮಂತ್ರಿಯವರನ್ನು ಭೇಟಿ ಮಾಡಿದ್ದು ಎಲ್ಲರಿಗೂ ಗೊತ್ತಿದೆ. ಅವರೆಲ್ಲರೂ ಸ್ಪಷ್ಟವಾಗಿ ಹೇಳಿದ್ದಾರೆ, ಇಡೀ ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೆ ಕೊಡುವಂಥ ಸರ್ವ ಸವಲತ್ತುಗಳನ್ನು ನಾವು ಕೊಟ್ಟಿದ್ದೇವೆ. ಆದರೆ ಕರ್ನಾಟಕ ಸರ್ಕಾರ ವಿನಾಕಾರಣ ರಾಜಕೀಯ ಕಾರಣಗಳಿಗೋಸ್ಕರ ಅವರ ವಿಫಲವಾದಂಥ ಆಡಳಿತವನ್ನು ಸರಿದೂಗಿಸ್ಕೊಳ್ಳೋದಕ್ಕೋಸ್ಕರ, ಮುಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಓಟ್ ಗಳಿಸುವುದಕ್ಕೋಸ್ಕರ ಕೇಂದ್ರ ಸರ್ಕಾರದ ಮೇಲೆ ಸುಳ್ಳಿನ ಆರೋಪಗಳನ್ನು ಮಾಡ್ತಾ ಇದೆ ಅನ್ನುವುದನ್ನು ಸ್ಪಷ್ಟವಾಗಿ ನಿರ್ಮಲಾ ಸೀತಾರಾಮನ್ ಮಾಡಿರುವ ಹೇಳಿರುವಂಥ ಹಿನ್ನೆಲೆಯಲ್ಲಿ ಇವರ ಯಾವ ಆರೋಪಕ್ಕೂ ಕೂಡ ವ್ಯರ್ಥ ಅರ್ಥ ಇಲ್ಲ.
ಇವಾಗ ಒಟ್ಟಾರೆ ಈಗ ನೀವು ಬಜೆಟನ್ನು ವಿರೋಧಿಸಿದ್ದೀರಾ? ಈಗ ಬಜೆಟ್ ನೀವು
ಪೂರ್ಣವಾಗಿ ಬಜೆಟ್ ವಿರೋಧಿಸ್ತೇವೆ. ಯಾಕಂದರೆ ಯಾವ ಉದ್ದೇಶಕ್ಕೋಸ್ಕರ ಬಜೆಟ್ ಮಾಡಿದ್ದಾರೋ ಆ ಉದ್ದೇಶವೇ ಈಡೇರಿಲ್ಲ. ಕೇವಲ ಕೇಂದ್ರ ಸರ್ಕಾರವನ್ನು ದೂರದ ಬಿಟ್ಟರೆ, ಈ ಬಜೆಟ್ನಲ್ಲಿ ಓಟಿಗೋಸ್ಕರ ಮಾಡಿರುವಂಥ ತಂತ್ರ ಬಿಟ್ಟರೆ ಬಡವರ ಪರವಾದಂಥ ಬಜೆಟ್ ಅಲ್ಲ ಇದು ಅನ್ನೋದು ಸ್ಪಷ್ಟ ಆಗಿದೆ.
ಇದಿಷ್ಟು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ಮಾತಾಗಿದೆ. ಕ್ಯಾಮರಾಮನ್ ಪುಟ್ಟಣ್ಣ ಜೊತೆ Pradeep, B T V news, Bengaluru.